Hello dear friends, welcome back to the channel. ಇವತ್ತು ಮತ್ತೊಂದು ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಕುರಿತು ಅದ್ಭುತವಾದ ಭಾಷಣವನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ. ಪ್ರಿಯ ಶಿಕ್ಷಕರೇ, ವಿದ್ಯಾರ್ಥಿಗಳೇ ಮತ್ತು ಸರ್ವರಿಗೂ ನಮಸ್ಕಾರ. ನಾವು ಇಂದು ಇಲ್ಲಿ ಭಾರತ ದೇಶದ ಎಪ್ಪತ್ತಾರನೇ ಗಣರಾಜ್ಯೋತ್ಸವವನ್ನು ಉಲ್ಲಾಸದಿಂದ ಆಚರಿಸುತ್ತಿದ್ದೇವೆ. ಈ ದಿನವು ನಮ್ಮ ದೇಶದ ಸಂವಿಧಾನವು ಜಾರಿಗೆ ಬಂದ ದಿನ. ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಭಾರತವು ಗಣರಾಜ್ಯವಾಗಿ ರೂಪುಗೊಳ್ಳುವುದರೊಂದಿಗೆ ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವ ಹಾಗೂ ಸಮಾನತೆ ತಂದುಕೊಟ್ಟಿತ್ತು. ಗಣರಾಜ್ಯೋತ್ಸವವು ನಮಗೆ ಭಾರತ ಸಂವಿಧಾನದ ಮಹತ್ವವನ್ನು ಮತ್ತು ಅದರ ಆದರ್ಶಗಳನ್ನು ನೆನಪಿಸುತ್ತದೆ. ಸಂವಿಧಾನವು ನಮ್ಮ ಹಕ್ಕುಗಳನ್ನು, ಹಕ್ಕುಗಳ ರಕ್ಷಣೆ, ನ್ಯಾಯ, ಸಮಾನತೆ ರೂಪಿಸಿದೆ. ನಮ್ಮ ದೇಶವು ವಿಭಿನ್ನ ಭಾಷೆಗಳು, ಸಂಸ್ಕೃತಿಗಳು ಮತ್ತು ಧರ್ಮಗಳನ್ನು ಹೊಂದಿದ್ದರೂ ನಾವು ಒಂದೇ ಹಕ್ಕುಗಳನ್ನು, ಗುರಿಗಳನ್ನು ಹಂಚಿಕೊಳ್ಳುವ ಒಂದು ರಾಷ್ಟ್ರ. ಇವತ್ತಿಗೆ ನಾವು ಎಲ್ಲ ದೇಶವಾಸಿಗಳಿಂದ ಒಗ್ಗಟ್ಟಾಗಿ ಪ್ರಗತಿ ಹಾಗೂ ದೇಶದ ಕಲ್ಯಾಣಕ್ಕಾಗಿ ಕಾರ್ಯನಿರ್ವಹಿಸುವ ಹೊಣೆಗಾರಿಕೆಯನ್ನು ಹೊತ್ತಿದ್ದೇವೆ. ಸ್ವತಂತ್ರ ಹೋರಾಟದ ಹಿರಿಯ ನಾಯಕರು, ನಮ್ಮ ದೇಶದ ಮಹಾನ್ ನಾಯಕರು ನಮಗೆ ಮಾರ್ಗದರ್ಶನ ನೀಡಿದಂತೆ ನಾವು ಕೂಡ ನಮ್ಮ ದೇಶವನ್ನು ಬೆಳಗಿಸಲು ಶ್ರಮಿಸೋಣ. ನಮ್ಮ ಸಮಾಜದಲ್ಲಿ ಸೋದರತನ, ಏಕತೆ ಮತ್ತು ಶಾಂತಿಯು ಪ್ರಮುಖವಾಗಿರಬೇಕು. ನಾವು ಎಲ್ಲರೂ ಪ್ರಗತಿಯನ್ನು ಸಾಧಿಸಲು ಒಂದಾಗಿ ಕೆಲಸ ಮಾಡೋಣ. ಭಾರತವನ್ನು ಪ್ರಗತಿ ಮತ್ತು ಶಾಂತಿಯ ಕಡೆ ತೆಗೆದುಕೊಂಡು ಹೋಗುವುದು ನಮ್ಮೆಲ್ಲರ ಹಕ್ಕು ಎಂದು ಹೇಳುತ್ತಾ ನನ್ನ ಭಾಷಣ ಮುಗಿಸುತ್ತೇನೆ. ಧನ್ಯವಾದಗಳು.